ಶಿರಸಿ ನಗರದ ರಂಗಧಾಮದಲ್ಲಿ ನಾಟ್ಯಶ್ರೀ ಕಲಾಕೇಂದ್ರದಿಂದ ನೃತ್ಯೋತ್ಸವ ಹಾಗೂ ಮನಸ್ವಿನಿ ನೃತ್ಯ ನಾಟಕದ ಪ್ರಥಮ ಪ್ರದರ್ಶನ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಹೆಣ್ಣಿನ ತೊಳಲಾಟ, ಅವಳ ಮನಸ್ಸಿನ ಆಲೋಚನೆ ಎರಡನ್ನೂ ರಂಗದಲ್ಲಿ ಪ್ರಸ್ತುತಗೊಳಿಸುವ ವಿಭಿನ್ನ ಕಥಾಹಂದರದ ನೃತ್ಯ ನಾಟಕ ಪ್ರೇಕ್ಷಕರ ಮನದಲ್ಲಿ ಅಚ್ಚಳಿಯುವಂತೆ ಮಾಡಿತು. ಕವಿ ದಿವಾಕರ ಹೆಗಡೆ ಕೆರೆಹೊಂಡ ವಿರಚಿತ ಮನಸ್ವಿನಿ ವಿಶೇಷ ನೃತ್ಯ ನಾಟಕವನ್ನು ನೃತ್ಯಗುರು ವಿದ್ಯಾಶ್ರೀ ಹೆಗಡೆ ಸಂಯೋಜಿಸಿ ಪ್ರಧಾನ ಭೂಮಿಕೆಯಲ್ಲಿ ಪ್ರಸ್ತುತಗೊಳಿಸಿದರು. ಕಾವ್ಯ, ನೃತ್ಯ, ನಾಟಕ ದೃಶ್ಯಗಳ ಮೂಲಕ ಅಂತರಂಗ ಹಾಗೂ ಬಹಿರಂಗದ ತಳಮಳ, ಸಮಾಧಾನಗಳು ರಂಗದಲ್ಲಿ ಅಭಿವ್ಯಕ್ತವಾದವು. ಸೇರಿದ ಮುನ್ನೂರಕ್ಕೂ ಅಧಿಕ ಪ್ರೇಕ್ಷಕರಲ್ಲಿ ಸಂಚಲನವನ್ನ ಮೂಡಿಸಿತು. ಇನ್ನು ಈ ನೃತ್ಯ ರೂಪಕದಲ್ಲಿ ಚೇತನಾ ಹೆಗಡೆ ರಾಗ ಸಂಯೋಜನೆ ಮತ್ತು ಹಾಡುಗಾರಿಕೆ ಆಪ್ತವಾಗಿತ್ತು. ತಬಲಾದಲ್ಲಿ ಮಂಜುನಾಥ ಮೋಟಿನ್ ಸರ್, ಕೊಳಲಿನಲ್ಲಿ ಸುಬೋಧರ್ ರಾವ್, ಸಿತಾರದಲ್ಲಿ ಪುಷ್ಪಲತಾ ಭಟ್ ಭಾಗವಹಿಸಿದ್ರು. ಇದಕ್ಕೂ ಮುನ್ನ ಮಕ್ಕಳಿಂದ ಐವತ್ತೆಂಟು ವರ್ಷದ ಮಹಿಳೆಯರ ತನಕ ವಿವಿಧ ರಾಜ್ಯಗಳ ನೃತ್ಯ ಪ್ರದರ್ಶನಗಳು ಗಮನ ಸೆಳೆದವು. ಕೇರಳ, ರಾಜಸ್ಥಾನಿ, ಪಶ್ಚಿಮ ಬಂಗಾಳ, ಕೊರವಂಜಿ, ಮಹಾಭಾರತದ ನೃತ್ಯ ರೂಪಕ, ಶಿವನ ಕುರಿತಾದ ನೃತ್ಯ, ಅರೆಶಾಸ್ತ್ರೀಯ ಹಾಗೂ ಜಾನಪದ ನೃತ್ಯ ಪ್ರದರ್ಶನಗಳು ಮುದ ನೀಡಿದವು. ಬೇರೆ ಬೇರೆ ರಾಜ್ಯದ ಜಾನಪದ ಕಲೆಗಳ ಅನಾವರಣ ಕುತೂಹಲ ಮೂಡಿಸಿತು. ನೃತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಮಹೇಂದ್ರ ಹೆಗಡೆ ಕರ್ಸುಳ್ಳಿ ವಹಿಸಿಕೊಂಡು ಇಂತಹ ನೃತ್ಯೋತ್ಸವಗಳು ಬದುಕಿಗೆ ಚೈತನ್ಯದಾಯಕ ಎಂದರು. ಉದ್ಘಾಟನೆ ನಡೆಸಿದ ಸಾಮಾಜಿಕ ಕಾರ್ಯಕರ್ತೆ ಜ್ಯೋತಿ ವಿ ಭಟ್ ಮಹಿಳೆಯರ ಸುಪ್ತ ಪ್ರತಿಭೆಗೆ ಇಂತಹ ವೇದಿಕೆಗಳು ಅಗತ್ಯ ಎಂದರು. ಅತಿಥಿಯಾಗಿ ಭಾಗವಹಿಸಿದ್ದ ವೈಶಾಲಿ ವಿಪಿ ಹೆಗಡೆ ಮಾತನಾಡಿ, ರಂಗಧಾಮದಲ್ಲಿ ಸಾಂಸ್ಕೃತಿಕ, ಸಾಹಿತ್ಯಿಕ ಸಂಭ್ರಮ ನಡೆದಾಗಲೇ ಅರ್ಥಪೂರ್ಣತೆ ಆಗಲಿದೆ ಎಂದು ಹೇಳಿದರು. ಪತ್ರಕರ್ತ ರಾಘವೇಂದ್ರ ಬೆಟಕೊಪ್ಪ ಮಾತನಾಡಿ, ಮೊಬೈಲ್ ಗೀಳು ಬಿಡಿಸಲು ಇಂತಹ ನೃತ್ಯ ಕಲಿಕಾ ಕೇಂದ್ರಗಳು ಸಹಕಾರಿ ಎಂದು ಹೇಳಿದರು. ಕಲಾವಿದೆ ವಿದ್ಯಾಶ್ರೀ ಹೆಗಡೆ, ಉಪಾಧ್ಯಕ್ಷ ರಾಘವ್ ಹೆಗಡೆ, ಖಜಾಂಚಿ ಗಿರೀಶ್ ಹೆಗಡೆ ಇತರರು ಇದ್ದರು. ರೇಣುಕಾ ನಾಗರಾಜ್ ಅವರು ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದ್ರು. ನಾಗರಾಜ್ ಭಂಡಾರಿ ಅವರ ಧ್ವನಿ ಮತ್ತು ಬೆಳಕು ಒದಗಿಸಿದ್ರು. Nudisiri news desk, Sirsi.